ತೆಗಿಲೇಬೇಕು, ಮಹಾಪೌರರಿಗೆ ತೆಗಿಲೇಬೇಕು, ತೆಗಿಲೇಬೇಕು, ಮಹಾಪೌರರಿಗೆ ತೆಗಿಲೇಬೇಕು, ತೆಗಿಲೇಬೇಕು. ಇವತ್ತು ಮಹಾನಗರ ಪಾಲಿಕೆ ಏನು ಮಹಾಪೌರರ ಮ- ಯಲ್ಲಪ್ಪ ನಾಯ್ಕೋಡಿ ಅವರು ಇವರು ಕೂಡಲೇ ಇವತ್ತು ಅವರಿಗೆ ಇಲ್ಲಿ ತೆಗಿಬೇಕಂತ ನನ್ನ ಬೇಡಿಕೆ ಅದ. ಇವತ್ತು ಕಲಬುರಗಿ ನಗರದಾಗ ಎಲ್ಲಿ ರಸ್ತೆಗಳು ಎಲ್ಲಿ ಅಂದ್ರೆ ಹದಗೆಟ್ಟವ. ರಸ್ತೆಗಳು ನೋಡಿದ್ರೆ ಮಹಾಪೌರರಿಗೆ ಅಲ್ಲಿ ಎ ಸಿದಾಗ ಕುಂತ್ಕೇಸಿ ಹರಟೆ ಹೊಡಿಯಕತ್ತಾರ ಮಹಾಪೌರರು. ಇಲ್ಲಿ ಕಲಬುರಗಿ ನಗರದಾಗ ಏನೇನಾಗ್ಲತ್ತದ ಗೊತ್ತಾಗಲ್ಲ ಇವರಿಗೆ. ಎಲ್ಲ ಗುತ್ತೇದಾರಗಳಿಗೆ ಕರೆಸಿ, ಅಲ್ಲೇ ಚೇಂಬರ್ದಾಗ ಕರೆಸಿ ಎಲ್ಲ ಕಮಿಷನ್ಗಳು ತೊಗೋತಾರ. ಅದಕ್ಕೊಂದು ಒಂದು ಫಿಲ್ಟರ್ ಬೆಡ್ ಬಲ್ಲಿ ಒಂದು ಸ್ಕೂಲ್ ಅದ. ಸ್ಕೂಲ್ ಅಂದ್ರೆ ಅದು ಕಮರ್ಷಿಯಲ್ ಅದ. ಅಲ್ಲಿ ಬಾ ಕಿರೆ ಒಳಗಡೆ ಸ್ಕೂಲ್ ಏನದ, ಅಲ್ಲಿ ಕಿರೆಗಳು ಕೊಡ್ಬೇಕಂತಿಲ್ಲ ಸ್ಕೂಲ್ದು, ಯಾಕಂದ್ರೆ ನಡೆಸ್ಬೇಕಂತದ. ಇವರು ಯಲ್ಲಪ್ಪ ನಾಯ್ಕೋಡು ಮ್ಯಾಗೆ ಅವ್ರ ಹೆಸ್ರ ಮ್ಯಾಗೆ ಸ್ಕೂಲ್ ಅದ, ಅದು ತನಿಖೆ ಆಗಬೇಕು. ಮತ್ತು ಕಲಬುರಗಿ ನಗರ ಎಲ್ಲ ರಸ್ತೆಗಳು ಎಲ್ಲ ಹದಗೆಟ್ಟದ. ಇದು ಮ- ಯಲ್ಲಪ್ಪ ನಾಯ್ಕೋಡು ಕುಂತಾರ ಅಲ್ಲೇ ಅಲ್ಲೇ ಚೇಂಬರ್ದಾಗ ಕುಂತು ಎಲ್ಲ ಗುತ್ತಿದಾರ ಕರೆಸಿ ಅಲ್ಲಿ ಬರೇ ಕರೆಸಿ ಕಮಿಷನ್ ತೊಗೋತಾರ ಅವ್ರು. ಬರೀ ಕಮಿಷನ್ ತ ಬರೀ ಕಮಿಷನೇ ಮಾಡ್ಕೊಂತ ಕುಂತಾರೆ ಇವ್ರಿಗೆ. ಇವರಿಗೆ ನೈತಿಕ ಏನಿಲ್ಲ ಇವರಿಗೆ. ಯಲ್ಲಪ್ಪ ನಾಯ್ಕೋಡಿಗೆ ಕೂಡಲೇ ಇಲ್ಲಿಂದು ಇಲ್ಲಿಂದು ತೆಗಿಬೇಕಂತ, ಮಹಾಪೌರಿಗೆ ಇಲ್ಲಿ ತೆಗೆದ್ಕೆಸಿ ಎಲ್ಲ ಒಳ್ಳೆಯವರು ಮಹಾಪೌರಿಗೆ ನೇಮಕ ಮಾಡ್ಬೇಕಂತ ನನ್ನ ಬೇಡಿಕೆ ಅದ. ಅದು ಇವ್ರಿಗೆ ತನಿಖೆ ಆಗ್ಬೇಕು, ಸ್ಕೂಲ್ ಮ್ಯಾಗ ತನಿಖೆ ಆಗ್ಬೇಕು. ಸ್ಕೂಲ್ ಏನದಪ್ಪ ಅಂದ್ರೆ ಅಲ್ಲಿ ಕಮಿಷನ್ ಕೊಡ್ತಾರೆ. ಯಾಕಂದ್ರೆ ಏಕವಲ್ಲ ಅಂತ ಸ್ಕೂಲ್ ಅದ, ಅಲ್ಲಿ ಪೂರ ಎಲ್ಲ ಶಟ್ರಗಳೆಲ್ಲ ಗ್ಯಾರೇಜ್ ಆಯಿತು, ಮೆಡಿಕಲ್ ಆಯಿತು, ಎಲ್ಲ ಸ್ಕೂಲ್ದು ಏನದ ಅಲ್ಲಿ ಸ್ಕೂಲ್ ನಡೆಸ್ಬೇಕಂದ್ರೆ ಗ್ರೌಂಡ್ ಅದ. ಸ್ಕೂಲ್ ಗ್ರೌಂಡ್ ಮ್ಯಾಕ ಇವರು ಸ್ಕೂಲ್ ನಡೆಸೋದು ಇಲ್ಲ. ಇವ್ರು ಏನೋ ಕಿರೆ ಕೊಟ್ಟಿಗೆ ಕಿರೆ ತಿಂತಾರ. ಆ ಸ್ಕೂಲ್ ಏನೋ ಸರ್ಕಾರ ಏನು ಮಾಡ್ಯದ, ಸ್ಕೂಲ್ ನಡೆಸಂತ ಕೊಟ್ಟರೆ ಇವರಿಗೆ ಯಲ್ಲಪ್ಪ ನಾಯ್ಕೋಡಿಗೆ ಮೇಯರವರಿಗೆ. ಅದಕ್ಕೆ ಕೂಡಲೇ ಮೇಯರವರಿಗೆ ಕೂಡಲೇ ತೆಗಿಬೇಕಂತ ನನ್ನ ಬೇಡಿಕೆ ಅದ. ಕೂಡಲೇ ಅಂದ್ರೆ ಮುಂದಿನ ದಿನದಲ್ಲಿ ಮಹಾನಗರ ಪಾಲಿಕೆ ಎದುರುಗಡೆನ ನಾವು ಧರಣಿ ಉಪವಾಸ ಸತ್ಯಾಗ್ರಹ ಹಾಕ್ಬೇಕಂತ ನನ್ನ ಬೇಡಿಕೆ ಅದ.
ಆ, ನಮ್ಮ ಕಾರ್ಪೊರೇಷನ್ ಮೇಯರ್ ಆದಂಥ ನಮ್ಮ ಕಾರ್ಪೊರೇಷನ್ ಮೇಯರ್ ಆದಂಥ ಯಲ್ಲಪ್ಪ ನಾಯ್ಕೋಡಿ ಅವರಿಗೆ ಅವ್ರದ್ದು ಸ್ಥಾನದಿಂದ ಕೆಳಗಿಳಿಸ್ಬೇಕಂತೇಳಿ ನಾವೆಲ್ಲ ಮನವಿ ಮಾಡ್ಕೊಳತ್ತೀವಿ. ಯಾಕಂದ್ರೆ ಅವ್ರು ಯಾವುದೇ ಕೆಲಸ ಮಾಡಲಾಗ್ಯಾರ ಈ ಕಲಬುರಗಿದಾಗ. ಕಲಬುರಗಿ ಜನತೆಗೆ ಭಾಳ ಮೋಸ ಮಾಡ್ಲತ್ತಾರ ಅಂತ ನಾವೆಲ್ಲರೂ ಹೇಳಕತ್ತೀವಿ. ಯಾಕಂದ್ರೆ ಯಾವುದೋ ಸ್ಕೂಲ್ ಕಿರೆ ಕೊಟ್ಟು ಅವು ಕಮಿಷನ್ ತಿಂದ್ರೆ ತಪ್ಪಾಗ್ತದ, ಲಂಚನೇ ತಿಲ್ಲತ್ತಾರ ಅವರು. ಕಮಿಷನ್ ಅಲ್ಲದು, ಲಂಚನೇ ಅದ ಅದು. ಲಂಚ ತೊಗೊಂಡು ಅವ್ರಿಗೆ ಬೇಕಾದವ್ರಿಗೆ ಕರೆದು ಬೇಕಾದವ್ರಿಗೆ ಟೆಂಡ್ರ್ ಗಿಂಡ್ರ್ ಅವು ಇವು ಕೊಟ್ಕೋತ ಇವು ಕಲಬುರಗಿ ಜನತೆ ಬಲ್ಲಿ ಮೋಸ ಮಾಡ್ಲತ್ತಾರ, ಲಂಚ ತಿಲ್ಲತ್ತಾರ. ಆರಾಮ್ ಎಸಿದಾಗ ಕೂತು ಉಂಡು ಚಿಕನ್ ಮಟನ್ ತಿನ್ಕೋತ ಆರಾಮರ ಅವರೆಲ್ಲರೂ. ನಾವೇ ಎಲ್ಲ ಹುಚ್ಚು ಏನಂತಾರ ಟೋಪಿ ಹಾಕೊಂಡು ಕೂತೀವಿ ಕಲಬುರಗಿ ಜನತೆ. ಯಾಕಂದ್ರೆ ನಾವು ಇನ್ನೂ ಇಟ್ಟೆ ಕೂತರ್ ಭೀ ನಮಗೆ ಇನ್ನೂ ಭೀ ಮೋಸ ಮಾಡ್ತಾರೆ. ಎಲ್ಲ ನಾಲಿಗಳು ಹಂಗೆ ಅವ, ರೋಡ್ಗಳು ಹಂಗೆ ಅವ. ಎಲ್ಲರಿಗೆ ಅವ್ರಿಗೆ ಬೇಕಾದವ್ರಿಗೆ ಬೇಕಾದವ್ರಿಗೆ ಪರ್ಮಿಷನ್ ಕೊಡೋದು, ಬೇಕಾಗಲ್ದವ್ರಿಗೆ ಎಲ್ಲ ತೆಗೆಯೋದು. ಮೊನ್ನೆ ಯಾರೋ ದುಕಾನ್ ಹಾಕ್ಲತ್ತಾರ, ಇಮಿಡಿಯೇಟ್ ಬಂದು ಹೊಡೆದು ಎಲ್ಲ ಡೆಮಾಲಿಷ್ ಮಾಡಿದ್ರು. ಅವ್ರಿಗೆ ಬೇಕಾದವ್ರಿಗೆ ಅದೇ ದುಕಾನ್ ಕಟ್ಕೊಟ್ರು. ಏನು ಅವ್ರು ಲಂಚ ಕೊಟ್ರ ಅಂತೇಳಿ ನೀವು ಹಿಂಗೆ ಮಾಡ್ತೀರಿ? ಲಂಚ ಸಲಕ್ ಮಾಡ್ತೀರಿ ಅಂದ್ರೆ ಈ ಪದವಿಗೆ ಬರ್ಲಿಕ್ಕೆ ಹೋಗ್ಬೇಡ್ರಿ ನೀವು. ದಯವಿಟ್ಟು ಆ, ಯಲ್ಲಪ್ಪ ನಾಯ್ಕೋಡಿ ಅವರಿಗೆ ಈ ಸ್ಥಾನದಿಂದ ಕೆಳಗಿಳಿಸ್ಬೇಕಂತ ಕಲಬುರಗಿ ಜನತೆಗೆ, ಡಿ ಸಿ ಮೇಡಮ್ ಅವರಿಗೆ, ಎಲ್ಲರಿಗೆ ನಾವು ಮನವಿ ಮಾಡ್ಕೋತೀವಿ. ನಮಸ್ಕಾರಗಳು.